Hanumantha ಕ್ರಿಕೆಟ್ ಅನ್ನ ತುಂಬಾ ಚೆನ್ನಾಗಿ ಆಡ್ತಾರೆ. ತಮ್ಮ ಊರಿನಲ್ಲಿ ಕ್ರಿಕೆಟ್ ಆಡಿ ಗೆದ್ದಿದ್ದಾರೆ. ಎಸ್ ಹೌದು, ಬಿಡುವನ ಮಾಡಿಕೊಂಡು ಊರಿನಲ್ಲಿ ಸಮಯವನ್ನ ಕಳೀತಿರುವಂತ Hanumantha ಹಬ್ಬಕ್ಕೆ ಅಂತ Ugadi ಹಬ್ಬಕ್ಕೆ ಹೋಗಿರ್ತಾರೆ. ಸೊ ಒಂದು ಟೈಮ್ನಲ್ಲಿ ಅಲ್ಲಿರುವಂಥ ಅವರ ಸಹಪಾಠಿಗಳು ಅಂದರೆ ಸ್ನೇಹಿತರು, ಹಳ್ಳಿಯವರ ಜೊತೆ, ಹುಡುಗರ ಜೊತೆ ಕಂಪ್ಲೀಟಾಗಿ ಕ್ರಿಕೆಟನ್ನು ಆಡಿ ಎಂಜಾಯ್ ಮಾಡಿದ್ದಾರೆ. ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ. Ugadi ಹಬ್ಬವನ್ನು ಆಚರಿಸಿದ್ದಾರೆ ಫ್ಯಾಮಿಲಿ ಒಟ್ಟಿಗೆ, ತಾಯಿ ಒಟ್ಟಿಗೆ, ತಂದೆ ಒಟ್ಟಿಗೆ. ತುಂಬಾ ಖುಷಿಯಾಗಿದ್ದು ಒಂದು ಫೋಟೋಸ್ಗಳನ್ನು ಶೇರ್ ಮಾಡ್ಕೋತಾರೆ Hanumantha. ಕ್ರಿಕೆಟ್ ಆಡಿದಂಥ ಕ್ಷಣ ಅಂತ ಬರೆದುಕೊಂಡಿದ್ದಾರೆ. ಹನುಮಂತನನ್ನ ತುಂಬ ಜನ ಇಷ್ಟಪಡ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಹನುಮಂತನ ಹಾಡು ಅಂದರೆ ಅಷ್ಟು ಇಷ್ಟ. ಜಾನಪದ ಶೈಲಿಯ ಒಂದು ಹಾಡನ್ನು ಆಡ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. Big boss ಟೈಮ್ನಿಂದಲೂ ಕೂಡ ಅಷ್ಟೇ, ಆಚೆ ಬಂದ ಮೇಲೂ ಕೂಡ ಅದೇ ರೀತಿಯ ಒಂದು ನೇಮ್ ಫೇಮ್ ಕ್ರೇಜ್ ಎಲ್ಲವೂ ಕೂಡ ಕ್ರಿಯೇಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ನೋಡಿ ಮೆಚ್ಕೊಂಡು ಬೆಸ್ಟ್ ವಿಶಸ್ಗಳನ್ನು ತಿಳಿಸ್ತಾನೆ ಇರ್ತಾರೆ. ನಿಮಗೂ ಕೂಡ ಇಷ್ಟನ Hanumantha? Hanumantha ಫ್ಯಾಮಿಲಿ ಒಟ್ಟಿಗೆ ಈಗ ಸಮಯವನ್ನು ಕಳೆದಿದ್ದಾರೆ. ಯಾಕೆಂದರೆ ಊರಿಗೆ ಹೋದರೆ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಕುರಿಗಳನ್ನು ಮೇಯಿಸುವುದಂಥದ್ದು ಎಲ್ಲವೂ ಕೂಡ, ಅಂದರೆ ಕುರಿ ಕಾಯ್ತಾ ಇದ್ರು ಮುಂಚೆ. ಸೊ ಆ ಒಂದು ವೃತ್ತಿ ಇದೆಯಲ್ಲ, ನಿಜಕ್ಕೂ ಹನುಮಂತನಿಗೆ ತುಂಬಾ ಇಷ್ಟ. ಈಗಲೂ ಕೂಡ ಮಾಡ್ತಾರೆ. ಎಷ್ಟೇ ದುಡ್ಡಿರ್ಬೋದು, ಎಷ್ಟೇ ನೇಮ್ ಫೇಮ್ ಬಂದಿರ್ಬೋದು, ಬಟ್ ಕುರಿ ಕಾಯೋದನ್ನು ಮಾತ್ರ ಬಿಡೋದಿಲ್ಲ. ಸೇಮ್ ಡಾಕ್ಟರ್ ರಾಜ್ಕುಮಾರ್ ಅವರ ರೀತಿಯೇ ಅವರು ಕೂಡ, ಅಂದರೆ ತುಂಬಾ ಸಿಂಪಲ್ ಆಗಿರುವಂಥ ವ್ಯಕ್ತಿ.